ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದಿನ ಟಾಪಿಕ್ ದೀರ್ಘಕಾಲಿಕ ತಲೆನೋವು ಅಥವಾ ಮೈಗ್ರೇನ್ಗೆ ಇಂದಿನಿಂದಲೇ ಪರಿಹಾರ. ಇದು ತುಂಬ ಉಪಯುಕ್ತವಾದ ಎಪಿಸೋಡ್ ಆಗಿರುವುದರಿಂದ ಸ್ಕಿಪ್ ಮಾಡದೆ ಇದನ್ನು ನೋಡಿದರೆ ಈ ಕ್ಷಣದಿಂದಲೇ ನಿಮಗೆ ಆ ಮೈಗ್ರೇನ್ ಅಥವಾ ದೀರ್ಘಕಾಲಿಕ ತಲೆನೋವು ಪರಿಹಾರ ಆಗುವ ಅವಕಾಶಗಳು ತುಂಬ ಹೆಚ್ಚು. ಈಗ ಕಾರಣಗಳೇನು ಅಂತ ನಾನು ಹುಡುಕಕ್ಕೆ ಹೋಗೋದಿಲ್ಲ, ಪರಿಹಾರದ ಕಡೆ ಮಾತ್ರ ನಾವು ಗಮನ ಕೊಡೋಣ. ಅದು ಹಲವು ಅಂಶಗಳವು, ಒಂದೊಂದು ಅಂಶದ ಬಗ್ಗೆ ಹೇಳ್ತಾ ಹೋಗ್ತೇನೆ. ಮೊದಲು ನಾವು ಯಾವ ರೀತಿಯ ಆಹಾರವನ್ನು ತ್ಯಜಿಸಬೇಕು ಹಾಗೂ ಯಾವ ರೀತಿಯ ಆಹಾರವನ್ನು ಸೇವಿಸಬೇಕು ಬಹಳ ಮುಖ್ಯ. ಚಾಕೊಲೇಟ್, ಜಂಕ್ ಫುಡ್ಸ್, ಬೇಕರಿಯಿಂದ ತರುವ ಸ್ವೀಟ್ಸ್ ಇವುಗಳನ್ನು ಇಂದಿನಿಂದಲೇ ತ್ಯಜಿಸಿ. ಆಲ್ಕೋಹಾಲ್, ಸ್ಮೋಕಿಂಗ್, ಕಾಫಿ, ಟೀ ಇಂದಿನಿಂದಲೇ ಬಿಟ್ಟುಬಿಡಿ. ನಂತರ ಈ ಸಮಸ್ಯೆ ಸಂಪೂರ್ಣವಾಗಿ ಪರಿಹಾರ ಆಗುವವರೆಗೂ ನಾನ್ ವೆಜ್ ಬಿಟ್ಟುಬಿಡಿ. ಇನ್ನು ಏನನ್ನು ನಾವು ಯಾವ ರೀತಿಯ ಆಹಾರವನ್ನು ನಾವು ಸೇವಿಸಬೇಕು? ಬೆಳಿಗ್ಗೆ ಉಪಹಾರ ಬದಲಾಗಿ ಫ್ರೂಟ್ಸ್ ತಿನ್ನಬೇಕು. ಯಾವ ರೀತಿಯ ಫ್ರೂಟ್ಸ್ ಬೇಕಾದ್ರೂ ಆಗಿರಬಹುದು. ರಾತ್ರಿ ಊಟದ ಸಮಯದಲ್ಲಿ ಸಹ ಫ್ರೂಟ್ಸೇ ತಿನ್ನಬೇಕು, ಊಟ ತಿನ್ನಬಾರ್ದು. ಫ್ರೂಟ್ಸೇ ಊಟ, ಫ್ರೂಟ್ಸೇ ಉಪಹಾರ. ಮಧ್ಯಾಹ್ನ ಊಟ ತಿನ್ನಬಹುದು.
ನಂತರ ಕೆಲವು ವಾಲ್ನಟ್ಸು, ಬಾದಾಮಿ ಇಂಥ ನಟ್ಸನ್ನು ರಾತ್ರಿ ಹೊತ್ತು ನೆನೆ ಹಾಕಿ ಬೆಳಗ್ಗೆ ಉಪಹಾರದ ಜೊತೆಗೆ ಅವನು ತಿನ್ನಬೇಕು. ಉಪಹಾರ ಅಂದರೆ ಫ್ರೂಟ್ಸ್ ಜೊತೆ. ಇವು ತಿನ್ನುವಂಥ ವಸ್ತುಗಳು. ನಂತರ ಮಧ್ಯಾಹ್ನ ಊಟ ಮಾಡುವಾಗ ಅತಿ ಹೆಚ್ಚು ಸೊಪ್ಪು ತಿನ್ನಬೇಕು. ಯಾವ ರೀತಿ ಸೊಪ್ಪಾದರೂ ಆಗಿರ್ಬೋದು, ಅತಿ ಹೆಚ್ಚು. ಉದಾಹರಣೆಗೆ ಒಂದು ಮುದ್ದೆ ತಿಂದರೆ ಎರಡರಷ್ಟು ಸೊಪ್ಪು, ಅನ್ನ ತಿಂದರೆ ತಟ್ಟೆ ತುಂಬ ಸಾರು ಅಥವಾ ಸೊಪ್ಪಿನ ಪಲ್ಯಗಳು ತಿನ್ನಬೇಕು ಅತಿ ಹೆಚ್ಚು. ಇದು ಒಂದು ವಿಚಾರ. ಇನ್ನು ಇನ್ನೊಂದು ಕಾರಣ ಕಾನ್ಸ್ಟಿಪೇಷನ್, ಮಲಬದ್ಧತೆ. ಅದು ಸಹ ನಾವು ತಕ್ಷಣ ಪರಿಹಾರ ಕಂಡುಕೋಬೇಕು. ಏನು ಮಾಡಬೇಕು ಅದಕ್ಕೆ? ಬೆಳಿಗ್ಗೆ ಕಾಫಿ ಟೀ ಬಿಟ್ಟು ಬಿಟ್ಟ ನಂತರ ಆ ಸಮಯದಲ್ಲಿ ಸುಮಾರು 1 ಲೀಟರ್ನಷ್ಟು ಉಗುರು ಬೆಚ್ಚನೆಯ ನೀರು ಕುಡಿಯಬೇಕು, ಖಾಲಿ ಹೊಟ್ಟೆಯಲ್ಲಿ. ಅದಾದ ನಂತರ ಮೋಷನ್ ತುಂಬ ಫ್ರೀಯಾಗಿ ಆಗುತ್ತದೆ. ಒಂದು ಸ್ವಲ್ಪ ಹೊತ್ತಾದ ನಂತರ ಒಂದು 15 ನಿಮಿಷ, 20 ನಿಮಿಷ, ಅರ್ಧ ಗಂಟೆ ಒಳಗಾಗಿ ನೀವು ಮೋಷನ್ಗೆ ಹೋಗೇ ಹೋಗ್ತೀರಾ, ಫ್ರೀಯಾಗಿ ಆಗುತ್ತದೆ. ಇಡೀ ದಿನ ಸುಮಾರು 4 ಲೀಟರ್ಗಿಂತ ಹೆಚ್ಚು ನೀರು ಕುಡಿಯಬೇಕು, ಇಡೀ ದಿನ, ಒಂದೇ ಸಲ ಅಲ್ಲ. ಮಧ್ಯಾಹ್ನ ಊಟ ಮಾಡುವ ಮುಂಚೆ ಸುಮಾರು 1 ಗಂಟೆ ಮುಂಚೆ ಸಾಕಷ್ಟು ನೀರು ಕುಡಿಯಬೇಕು. ಊಟ ಮಾಡುವಾಗ ನೀರು ಕುಡಿಬಾರ್ದು. ಊಟ ಆದ ನಂತರ ಸುಮಾರು ಅರ್ಧ ಗಂಟೆ ಬೇಡ, 1 ಗಂಟೆ ನಂತರ ಸಾಕಷ್ಟು ನೀರು ಕುಡಿಯಬಹುದು. ಇದು ನೀರನ್ನು ಕುಡಿಯುವ ರೀತಿ. ಆಗ ನಿಮಗೆ ಮಲಬದ್ಧತೆ 1 ದಿನ, 2 ದಿನ, 3 ದಿನದಲ್ಲಿ ಕಡಿಮೆ ಆಗ್ತದೆ. ಅದು ನಿಮ್ಮ ತಲೆನೋವು ಕಡಿಮೆ ಮಾಡಲಿಕ್ಕೆ ಸಹಕಾರಿಯಾಗುತ್ತದೆ. ಈ ಎರಡನೇ ವಿಚಾರ ತಿಳ್ಕೊಂಡಿದ್ದೇನೆ. ಇನ್ನು ಮೂರನೇ ವಿಚಾರ, ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು ಅಥವಾ ಆರ್ಥಿಕ ಸಮಸ್ಯೆಗಳು. ತುಂಬ ಸಾಲ ಮಾಡಿರ್ತೀರಿ, ಆ ಸಾಲ ತೀರ್ಸೋಕ್ಕೆ ಆಗೋದೇ ಇಲ್ಲ. ಅದು ಯೋಚನೆ ಮಾಡಿ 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 ತಲೆ ಬಿಸಿ ಆಗುತ್ತದೆ.
ಬ್ಲಡ್ ಸರಿಯಾಗಿ ಸಪ್ಲೈ ಆಗಲ್ಲ ಬ್ರೈನ್ಗೆ, ಆಕ್ಸಿಜನ್ ಸರಿಯಾಗಿ ಸಪ್ಲೈ ಆಗೋದಿಲ್ಲ. ಆ ಥರ ಯೋಚನೆ ಇದ್ದಾಗ ನಿಮ್ಗೆ ಏನೇ ಮಾಡಿ ತಲೆನೋವು ಕಡಿಮೆ ಆಗೋದಿಲ್ಲ. ನಂತರದ ವಿಚಾರಗಳು ಪ್ರೇಮ ಪ್ರಕರಣಗಳು, ಅವು ಅಷ್ಟೇ 24 ಗಂಟೆ ಆ ಸಮಸ್ಯೆ ನಮ್ಮನ್ನು ಕಾಡ್ತಾನೆ ಇರ್ತದೆ. ಅದಕ್ಕಿಂತ ಮತ್ತಷ್ಟು ತೀವ್ರತರವಾದ ಸಮಸ್ಯೆ ಅಂದರೆ ಅನೈತಿಕ ಸಂಬಂಧದ ಸಮಸ್ಯೆ, ಅದು ಇನ್ನೂ ಸಮಸ್ಯೆ, ಇನ್ನು ಅಥವಾ ಇನ್ನೂ ಬೇರೆ ಬೇರೆ ಸಮಸ್ಯೆಗಳು ಇರಬಹುದು. ಅದೇ ನಿರಂತರ 24 ಗಂಟೆ ಅದಕ್ಕೆ ಪರಿಹಾರ ಸಿಗೋದಿಲ್ಲ. ಮತ್ತು ಏನು ಮಾಡಬೇಕು ಆವಾಗ? ಇದು ಸಹ ನಿಮ್ಮ ತಲೆನೋವಿಗೆ ಕಾರಣವಾಗಿರ್ತದೆ. ಮತ್ತು ಇದರಿಂದ ಮುಕ್ತರಾಗೋದು ಹೇಗೆ? ಇದು ತಾನೇ ನಮಗೆ ಇದೇ ತಾನೇ ಬೇಕಾಗಿರೋದು. ಈಗ ಆಹಾರವನ್ನು ತ್ಯಜಿಸಬೇಕು, ಯಾವ ಆಹಾರವನ್ನು ತ್ಯಜಿಸಬೇಕು, ಯಾವ ಆಹಾರ ಸೇವಿಸಬೇಕು, ಯಾವ ಥರ ನೀರು ಕುಡಿಬೇಕು, ಯಾವ ಥರ ನಿದ್ದೆ ಮಾಡಬೇಕು ಅಂತ ಮಾತಾಡಿ. ನಿದ್ದೆ ಮಾಡೋದಷ್ಟೇ, ಹಗಲೊತ್ತು ನಿದ್ದೆ ಮಾಡಬಾರ್ದು, ರಾತ್ರಿ ಹೊತ್ತು ಬೇಗ ಮಲಗೋಕ್ಕೆ ಪ್ರಯತ್ನ ಮಾಡಬೇಕು. 6 ಗಂಟೆಗಿಂತ ಮುಂಚೆ ಏಳಬೇಕು, ಇದು ನಿದ್ದೆ ಮಾಡಬೇಕು. ಸಮಸ್ಯೆಗಳು ಈ ಥರ ಇವೆಲ್ಲವನ್ನು ನಾವು ನಿಭಾಯಿಸಲಿಕ್ಕೆ ಸಾಧ್ಯನಾ? ನಾವು ಹೇಳಿದಷ್ಟು ಸುಲಭವಾಗಿ ಇವು ಮಾಡಲಿಕ್ಕೆ ಸಾಧ್ಯನಾ? ಎಸ್, ಸಾಧ್ಯ. ಅತಿ ಮುಖ್ಯವಾದ ವಿಚಾರ ಈಗ ಹೇಳ್ತೀನಿ. PRACTICE with PSYCHIC POWER ನೀವು ಕಲ್ತರೆ, ನಿಮ್ಮ ಮಾನಸಿಕ ಶಕ್ತಿ ಹೆಚ್ಚಾದರೆ ನಿಮಗೆ ನೀವು ಏನು ಅಂದುಕೊಂತೀರೋ ಅದನ್ನು ಮಾಡ್ತೀರಿ. ಬೆಳಗಿನ ಜಾವ 6 ಗಂಟೆಗಿನ್ನ ಮುಂಚೆ ಎದ್ದೊಳ್ಬೇಕಂತ ಹೇಳ್ತೀರಿ. ಸ್ಮೋಕಿಂಗ್ ಬೇಡ, ಡ್ರಿಂಕಿಂಗ್ ಬೇಡ, ಕಾಫಿ ಬೇಡ, ಟೀ ಬೇಡ ಅಂದ್ಕೊಂಡರೆ ಹಾಗೆ ಮಾಡ್ತೀರಿ. ಯಾವುದೇ ರೀತಿಯ ಅನೈತಿಕ ಚಟುವಟಿಕೆಗಳು ಬೇಡ ಅಂದರೆ ಅದು ಆವತ್ತೇ ಬಿಟ್ಟುಬಿಡ್ತೀರಿ. ಸಾಲ ತೀರ್ಸೋಕ್ಕೆ ನಿಮ್ಮ ಕೈಲಿ ಆಗ್ತಾ ಇಲ್ಲ, ಯೋಚನೆ ಮಾಡಿ ಮಾಡಿ ತುಂಬ ಮನಸ್ಸಿಗೆ ಬೇಸರ ಆಗಿದೆ, ಮನಸ್ಸಿಗೆ ತುಂಬ ದುಃಖ ಆಗಿದೆ, ತುಂಬ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದೀರಿ, ಏನು ಮಾಡಬೇಕು? ಆ ಏನು ಮಾಡಬೇಕು ಎಂಬುದು ಒಂದು ಸಂದೇಶ ಬರ್ತದೆ ಈ PRACTICE with PSYCHIC POWER. ಇಷ್ಟೆಲ್ಲದಕ್ಕೂ ಒಂದೇ solution, PRACTICE with PSYCHIC POWER. ನೂರಾರು ಜನಗಳಿಗೆ ನಾನು ವಾಸಿ ಮಾಡಿದ್ದೇನೆ. ಯೂಟ್ಯೂಬ್ ಇತ್ತೀಚೆಗೆ ಬಂದಿದ್ದೇನೆ, ಇದು ಬಹುಶಃ 6ನೇ ದಿನ ಇದು. ಇದಕ್ಕಿಂತ ಹಿಂದೆ ತುಂಬ ಪ್ರಕರಣಗಳಲ್ಲಿ ವಾಸಿ ಮಾಡಿದ್ದೇನೆ. ಬಹುತೇಕ 100ಕ್ಕೆ 100 ಅಂತಲೂ ಹೇಳ್ಬೋದು, 100ಕ್ಕೆ 100ರಷ್ಟು ವಾಸಿ ಮಾಡಿದ್ದೇನೆ.
ಆದ್ದರಿಂದ ನೀವು ಈಗ ನಾವು ಮೊದಲನೇ ವಾಕ್ಯದಲ್ಲಿ ಮಾತಾಡ್ಕೊಂಡಿದ್ದೀವಿ, ಇಂದಿಂದಲೇ ಪರಿಹಾರ ಹೇಗೆ ಅಂತ ನಿಮ್ಗೆ ಹೇಳಿದ್ದೀನಿ, ಮತ್ತೆ ಅದನ್ನು ರಿಪೀಟ್ ಮಾಡ್ತೀನಿ. ಹೇಗೆ ಮಾಡಬೇಕು? ನೀವು ಒಂದೊಂದೇ ಮಾಡ್ತಾ ಹೋಗಿ. ಬೆಳಗ್ಗೆ ಎದ್ದು ಕೂಡಲೇ ಬರೀ ಹೊಟ್ಟೆಯಲ್ಲಿ ಉಗುರು ಬೆಚ್ಚನ ನೀರನ್ನು 1 ಲೀಟರ್ ಕುಡೀರಿ. ಇಡೀ ದಿನ 4 ಲೀಟರ್ ನೀರನ್ನು ಕುಡೀರಿ. ಊಟ ಮಾಡುವಾಗ ನೀರು ಕುಡಿಯಬೇಡಿ. ಬೆಳಗ್ಗೆ ಹಾಗೂ ರಾತ್ರಿ ಫ್ರೂಟ್ಸ್ ಮಾತ್ರ ತಗೊಳ್ಳಿ. ಮಧ್ಯಾಹ್ನ ಊಟದಲ್ಲಿ ಅತಿ ಹೆಚ್ಚು ಸೊಪ್ಪು ತಿನ್ನಿ. ರಾತ್ರಿ ಹೊತ್ತು ನೆನೆ ಹಾಕಿದ ಕೆಲವು ನಟ್ಸು, ಬಾದಾಮಿ ಇಂಥವೆಲ್ಲ ಬೆಳಗ್ಗೆ ಸ್ವಲ್ಪ ತಿನ್ನಿ, ಉಪಹಾರ ಜೊತೆಗೆ, ಫ್ರೂಟ್ಸ್ ಜೊತೆಗೆ. Alcohol, smoking, coffee, tea, junk foods, bakery sweets ಈಗಲೇ ಬಿಟ್ಟುಬಿಡಿ, ಇವತ್ತೇ ಬಿಟ್ಟುಬಿಡಿ. ಇಷ್ಟು ಮಾಡ್ತಾ ಹೋಗಿ, ಈಗ ನಿಮಗೆ ರಿಸಲ್ಟ್ ಕಂಡು ಬರ್ತದೆ. ಮಲಬದ್ಧತೆ ಶಾಶ್ವತವಾಗಿ ಹೋಗಬೇಕು. ಮಲಬದ್ಧತೆ ಶಾಶ್ವತವಾಗಿ ಹೋಗಬೇಕು ಅಂದಾಗ ಬೆಳಗ್ಗೆ ಉಗುರು ಬೆಚ್ಚಿನ ನೀರನ್ನು ಸೇವಿಸಿ ಫ್ರೂಟ್ಸ್ ತಿಂದಾಗ ನಿಮಗೆ ಮೋಷನ್ ಫ್ರೀಯಾಗಿ ಆಗುತ್ತದೆ. 2-3 ದಿನದಲ್ಲಿ ಮಲಬದ್ಧತೆಯ ಸಮಸ್ಯೆ, ಕಾನ್ಸ್ಟಿಪೇಷನ್ ಸಮಸ್ಯೆ ನಿವಾರಣೆ ಆಗುತ್ತದೆ. ಅದು ನಿಮ್ಮ ತಲೆನೋವು ವಾಸಿ ಮಾಡೋದ್ರಲ್ಲಿ ಸಹಕಾರಿಯಾಗುತ್ತದೆ. ಇಷ್ಟೆಲ್ಲ ನೀವು ಮಾಡ್ಬೋದು, ಇವತ್ತಿನಿಂದ ಮಾಡ್ಬೋದು. ನಂತರ ಹಂತ, ನನ್ನ ಮೇಲೆ ನಿಮಗೆ ನಂಬಿಕೆ ಇದ್ದರೆ, ಇದಕ್ಕೆ ಶಾಶ್ವತ ಪರಿಹಾರ ಬೇಕೇ ಬೇಕು ಅಂತ ನೀವು ಭಾವಿಸಿದರೆ ಬನ್ನಿ, PRACTICE with PSYCHIC POWERನ ಕಲಿಯಿರಿ. ಬಹುಶಃ ಕಲಿತ ನಂತರ ನಿಮ್ಮ ಸಮಸ್ಯೆ ಒಂದು ವಾರ 2 ವಾರದಲ್ಲಿ ಯಾವುದೇ ಸಂದೇಹಕ್ಕೆ ಆಸ್ಪದವಿಲ್ಲದೆ ವಾಸಿಯಾಗುತ್ತೆ ಅಂತ ನಾನು ಭರವಸೆ ಕೊಡ್ತಾ ಇದ್ದೀನಿ. ಆದ್ದರಿಂದ ಇಂತಹ ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಆಸಕ್ತಿಯುಳ್ಳವರು ಹಾಗೂ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ವಂದನೆಗಳು.